ಮುಖ್ಯೋಪಾಧ್ಯಾಯರಿಂದ ಹಿಡಿದು, ಶಿಕ್ಷಕರಿಂದ ಹಿಡಿದು, ವಿದ್ಯಾರ್ಥಿಗಳಿಂದ ಹಿಡಿದು, ಪೋಷಕರಿಂದ ಹಿಡಿದು, ಕೊನೆಗೆ ನನ್ನದು ಕೂಡ ಒಂದು ಅನಿಲ ರೀತಿ ಕ್ರೆಡಿಟ್ ಆಗಿ ಉಸ್ತುವಾರಿ ಮಂತ್ರಿಯಾಗಿ ಇದು ನನಗೂ ಕೂಡ ಹೆಮ್ಮೆಯ ಸಂಗತಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಯಾಕಂದರೆ ನಾನು ಬೆಂಗಳೂರಿಗೆ ಹೋದಾಗ ಮಂತ್ರಿಗಳು, ಮುಖ್ಯಮಂತ್ರಿಗಳು ನಿಮ್ಮನ್ನು ಯಾರು ಅಭಿನಂದಿಸಲಿಕ್ಕೆ ನೀವು ಸಿಗೋದಿಲ್ಲ, ನನ್ನನ್ನೇ ಅಭಿನಂದಿಸಿ ಬಿಡ್ತಾರೆ. ಹಾಗಾಗಿ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆಗಿರುವಂತಹ ಸಂದರ್ಭದಲ್ಲೇ ಎಸ್ ಎಸ್ ಎಲ್ ಸಿ ಮತ್ತೆ ದ್ವಿತೀಯ ಪಿ ಯು ಸಿ ಎರಡರಲ್ಲೂ ಕೂಡ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಉಡುಪಿ ಜಿಲ್ಲೆ ನಿಂತಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಇದು ಹೆಮ್ಮೆಯ ವಿಚಾರ ಎಂಬತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ನಮ್ಮ ಜಿಲ್ಲೆಯ ಜನರು ಮೊದಲಿಂದಲೂ ಬುದ್ಧಿವಂತರೇ, ಅದು ವ್ಯಾವಹಾರಿಕವಾಗಿಯೂ ಇರ್ಬೋದು. ಯಾಕಂದ್ರೆ ನಾನು ಯಾವಾಗಲೂ ಹೇಳ್ತೀನಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದಂತಹ ಸಂದರ್ಭ ಇಡೀ ದೇಶದಲ್ಲಿ ಹದಿನಾಲ್ಕು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡ್ತಾರೆ. ಆ ಹದಿನಾಲ್ಕು ಬ್ಯಾಂಕ್ಗಳ ಪೈಕಿ ಯಾವಾಗ ಈ ದೇಶದಲ್ಲಿ ಮುನ್ನೂರು ಜಿಲ್ಲೆಗಳಿತ್ತು, ಇವತ್ತು ನಮ್ಮ ದೇಶದಲ್ಲಿ ಆರುನೂರು ಚಿಲ್ಲರೆ ಜಿಲ್ಲೆಗಳಿದೆ. ಆದರೆ ಆ ಕಾಲದಲ್ಲಿ ಮುನ್ನೂರು ಜಿಲ್ಲೆಗಳ ಪೈಕಿ ಒಂದು ಜಿಲ್ಲೆ ದಕ್ಷಿಣ ಕನ್ನಡ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಹದಿನಾಲ್ಕರಲ್ಲಿ ನಾಲ್ಕು ಬ್ಯಾಂಕ್ಗಳನ್ನು ಸ್ಥಾಪಿಸುವ ಮೂಲಕ ಇಡೀ ದೇಶದಲ್ಲಿ ಇನ್ನುಳಿದ ಇನ್ನೂರ ತೊಂಬತ್ತೊಂಬತ್ತು ಜಿಲ್ಲೆಗಳು ಕೊಟ್ಟಂತಹ ಕೊಡುಗೆ ಹತ್ತು ಬ್ಯಾಂಕ್, ನಮ್ಮ ಒಂದು ಜಿಲ್ಲೆ ನಾಲ್ಕು ಬ್ಯಾಂಕ್. ಇಂತಹ ಪ್ರಪೋರ್ಷನ್ ಎಲ್ಲ ಉಂಟಲ್ಲ, ಲೆಕ್ಕ ಮಾಸ್ಟರ್ ಗೊತ್ತಾಗ್ತದೆ ಯಾವ ಪರ್ಸೆಂಟೇಜ್ ನಮ್ಮ ಕಾಂಟ್ರಿಬ್ಯೂಷನ್ ಅಂತ. ನನಗೆ ಗೊತ್ತು, ಸ್ವಲ್ಪ ಲೆಕ್ಕದಲ್ಲಿ ನಾನು ಹಿಂದೆ. ಹಾಗಾಗಿ ಅಂತಹ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂಥ ಜಿಲ್ಲೆ ನಮ್ದಾಗಿದೆ. ಶೈಕ್ಷಣಿಕವಾಗಿ ಕೂಡ ಪ್ರತಿ ಬಾರಿ ಎಲ್ಲಿಯಾದರೂ ಬೇರೆ ಜಿಲ್ಲೆಗಳಲ್ಲಿ ಮಾರ್ಕ್ಸ್ ಕಾಪಿಂಗ್ ಆದ್ರೆ ನಾವು ಸ್ವಲ್ಪ ಹಿಂದೆ ಬಿದ್ದಿರ್ಬೋದು, ಬಿಟ್ರೆ ಇಲ್ಲದೆ ಹೋದ್ರೆ ಪಾರದರ್ಶಕವಾದಂತಹ ಪರೀಕ್ಷಾ ಪದ್ಧತಿಯಲ್ಲಿ ಇಡೀ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ ಪರೀಕ್ಷೆಗಳು ನಡೆದ್ರೆ ಉಡುಪಿ ಜಿಲ್ಲೆಯನ್ನ ಹಿಂದಿಕ್ಕುವಂತಹ ಬೇರೊಂದು ಜಿಲ್ಲೆ ಇಲ್ಲ ಎಂಬತಕ್ಕಂಥದ್ದನ್ನು ನಾನು ಬಹಳ ಒಂದು ಹೆಮ್ಮೆಯಿಂದ ಈ ಮಾತನ್ನ ಹೇಳ ಬಯಸ್ತೇನೆ. ಇಲ್ಲಿಯ ಮಣ್ಣಿನ ಗುಣ ಅಂತ ಹೇಳ್ಬೋದು, ಇಲ್ಲಿಯ ಜನರ ಸ್ಫೂರ್ತಿ, ಇದಕ್ಕೆಲ್ಲ ಕಾರಣ ನಮ್ಮ ಹೆತ್ತವರು, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಶಿಕ್ಷಕರು. ಪ್ರಾಯಶಃ ನನಗೆ ಯಾವಾಗಲೂ S S L C result ಬರುವಾಗ ನನಗೆ ನೆನಪಾಗೋದು ನಮ್ಮ ಇಲೆಕ್ಷನ್ ರಿಸಲ್ಟ್. ಈ ಇಲೆಕ್ಷನ್ ಫಲಿತಾಂಶ ಬರುವಾಗ ನಾವೆಲ್ಲ ಸ್ಪರ್ಧೆಗೆ ನಿಂತವರ ಬೆಳಿಗ್ಗೆ ಹೇಗೆ ನಮ್ಮ ಎದೆ ದಗದಗ ಅಂತ ಆಗ್ತಾ ಇರ್ತದೆ, ಅದೇ ರೀತಿಯಲ್ಲಿ S S L C result ಬರ್ತದೆ ಅಂತ ಆದಾಗ ಹೆತ್ತವರು, ವಿದ್ಯಾರ್ಥಿಗಳು ಮತ್ತೆ ಅವರೆಲ್ಲರಿಗಿಂತ ಹೆಚ್ಚು ಶಿಕ್ಷಕರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಬೇಕು ಅಂತ ಅವರೆಲ್ಲರಿಗಿಂತ ಹೆಚ್ಚು ಟೆನ್ಷನ್ ಪಡ್ಕೊಳ್ಳುವಂಥವರು ಶಿಕ್ಷಕರು ಮತ್ತೆ ಮುಖ್ಯೋಪಾಧ್ಯಾಯರು. ಅಂತ ಸನ್ನಿವೇಶದಲ್ಲಿ ಇಡೀ ರಾಜ್ಯದಲ್ಲೇ ಒಂದು ಪೈಪೋಟಿಯ ಮೂಲಕ ನಾವು ಪ್ರಥಮ ಸ್ಥಾನಕ್ಕೆ ಬಂದಿದ್ದೇವೆ. ಇದೆಲ್ಲದರ ಒಂದು ಕ್ರೆಡಿಟ್ ನಮ್ಮ ಮುಖ್ಯೋಪಾಧ್ಯಾಯರಿಗೆ ಹೋಗಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಯಾಕಂದ್ರೆ ಆ ಸಂಸ್ಥೆಯನ್ನ ನಡೆಸುವವರು ಮುಖ್ಯೋಪಾಧ್ಯಾಯ. The highest pressure of work will be on the heads of the institution. ಯಾವಾಗಲೂ ಕೂಡ ಯಾವ ಸಂಸ್ಥೆಯನ್ನ ಯಾರು ಲೀಡ್ ಮಾಡ್ತಾರೆ, ಯಾರು ನಾಯ ನೇತೃತ್ವವನ್ನು ವಹಿಸ್ತಾರೆ, ಅವರಿಗೆ ಇರ್ತಕ್ಕಂಥ ಪ್ರೆಷರ್ ಪ್ರಾಯಶಃ ಬೇರೆ ಯಾರಿಗೂ ಕೂಡ ಇರೋದಿಲ್ಲ. ಮ್ಯಾನೇಜ್ಮೆಂಟ್ ಕೂಡ ನಮ್ಮ ಶಾಲಾ ಆಡಳಿತ ಮಂಡಳಿಗಳಿರ್ಬೋದು, ಎಸ್ ಡಿ ಎಫ್ ಸಿಗಳಿರ್ಬೋದು, ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಲೆಗಳ ಎಸ್ ಡಿ ಎಫ್ ಸಿಗಳನ್ನ ಕೂಡ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿ ಅಭಿನಂದಿಸ ಬಯಸ್ತೇನೆ. ವಿಶೇಷವಾಗಿ ಇವತ್ತು ಬೇಡಿಕೆಯನ್ನು ಕೊಟ್ಟಿದ್ದೀರಿ. ನಿಮ್ಮ ತಪ್ಪು ಏನಂದ್ರೆ ನಿಮ್ಮ ಸಂಘದ್ದು ನಾನು ಹೇಳ್ಬೇಕಲ್ಲ, ನೀವು ಬೇಡಿಕೆ ಕೊಡ್ತೀರಿ ಮತ್ತೆ ಅಲ್ಲೇ ಬಿಟ್ಬಿಡ್ತೀರಿ. ನಮಗೆ ನೆನಪು ಮಾಡೋ ಕೆಲಸನೂ ಮಾಡೋದಿಲ್ಲ, ನಮಗೆ ಹೇಳುವಂತ ಕೆಲಸವನ್ನು ಮಾಡೋದಿಲ್ಲ. ಇನ್ನೊಂದು ಸಭೆಯಲ್ಲಿ ಬಂದಾಗ ಪುನಃ ಬೇಡಿಕೆ ಕೊಡ್ತೀರಿ, ನಾವು ಕಳೆದ ಬಾರಿ ಕೊಟ್ಟಿದ್ದೇವೆ, ನಿಮ್ಗೆ ನೆನಪಿಸಿದ್ದೀವಿ ಅಂತ ಹೇಳ್ತೀರಿ. ನಮ್ಮನ್ನೇ ಇಲ್ಲಿ ಸುಮ್ಮನೆ ಇದ್ದಿದ್ರೆ ಅಷ್ಟು ಜನರ ಮುಂದೆ ನಮ್ಮನ್ನ ಏನೋ ಕೆಲಸನೇ ಮಾಡಲಿಲ್ಲ ಅಂತಕ್ಕಂಥ ಒಂದು ತಪ್ಪು ಸ್ಥಾನದಲ್ಲಿ ನಿಲ್ಲಿಸುವಂತ ಕೆಲಸವನ್ನ ನೀವು ಪದಾಧಿಕಾರಿಗಳು ಮಾಡ್ತೀರಿ. ದಯವಿಟ್ಟು ಇದನ್ನು ಮಾಡಬೇಡಿ. ಸೋಮವಾರ ನೀವು ಬಂದ್ರೆ, ನಾಳೆ ನಾಳೆ ಸೋಮವಾರ ನಾಡಿದ್ದ ಸೋಮವಾರ ನೀವು ಬಂದ್ರೆ ಮಂತ್ರಿಗಳ ಹತ್ರ ಮತ್ತೆ ಅಜಯ್ ಶೆಟ್ಟರ್ ಕರ್ಕೊಂಡು ಹೋಗುವ ಜವಾಬ್ದಾರಿ ನಂದು. ಸೋಮವಾರ ಬರುವ ಜವಾಬ್ದಾರಿ ನಿಮ್ದು. ಇನ್ನು ಮುಂದೆ ನಾನು ಇದರಲ್ಲಿ ಯಾವ ವಿಚಾರವೂ ಮಾತಾಡೋದಿಲ್ಲ. ಯಾಕಂದ್ರೆ ನೀವು ನಮ್ಮನ್ನು ಪ್ರತಿ ಬಾರಿ ಕರೆಸೋದು, ಪ್ರತಿ ಬಾರಿ ಮನೆ ಕೊಡೋದು, ಮತ್ತೆ ನಾವು ಕಳೆದ ಬಾರಿ ಮನೆ ಕೊಟ್ಟದ್ರೆ ನೀವು ಏನೂ ಮಾಡಲಿಲ್ಲ ಅಂತ ಪುನಃ ಅದರ ಜೊತೆಗೆ ಸ್ವಲ್ಪ ಹೇಳೋದು. ಹಾಗಾಗಿ ಅದಕ್ಕಾಗಿ ಸೋಮವಾರ ತಾವು ಬಂದ್ರೆ ತನ್ವೀರ್ ಶೇಖ್ ಮತ್ತೆ ಅಜಯ್ ಸೇಠ್ ಇಬ್ಬರನ್ನು ಕೂಡ ಭೇಟಿ ಮಾಡಿಸುವ ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ.